ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಶಿವರಾತ್ರಿ ಹತ್ತಿರ ಬರ್ತಾ ಇದೆ, ಅದಕ್ಕೆ ಕಡಲೆ ಬೀಜದ್ದು ಉಂಡೆ ಮಾಡಿ ತೋರಿಸ್ತೀನಿ. ಪಾಕ ಗೀಕ ಏನೂ ತೆಗಿಯಂಗಿಲ್ಲ, ಹಾಗೆ ಸುಲಭವಾಗಿ ಮಾಡೋದು ನಾನು ತೋರಿಸ್ತೀನಿ. 1/4 kg ಕಡಲೆ ಬೀಜ, 1/4 kg ಬೆಲ್ಲ, ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಗೇನೂ ಮಾಡ್ಬೋದು. ನಾನು ಹಾಕಿ ಮಾಡಿ ತೋರಿಸ್ತೀನಿ, ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಫಸ್ಟು ಇದು ಕಡಲೆ ಬೀಜ ಹುರ್ಕೋಬೇಕು. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಅದರಲ್ಲಿ ನಾನು 1/4 kg ಕಡಲೆ ಬೀಜ ಹಾಕಿಬಿಟ್ಟು ಇದನ್ನ ಇವಾಗ ಸ್ವಲ್ಪ ಹುರ್ಕೊಳ್ಳೋಣ. ಇದನ್ನು ನೀಟಾಗಿ ಹುರಿದ್ಬಿಟ್ಟು ಸಿಪ್ಪೆ ತಗೊಂಡು ಕ್ಲೀನ್ ಮಾಡ್ಕೋಬೇಕು, ಸಿಪ್ಪೆ ತೆಗಿಬೇಕು. ಸ್ವಲ್ಪ ಹುರಿದಾದ ನಂತರ ಆರಕ್ಕೆ ಬಿಟ್ಟು ಸಿಪ್ಪೆ ತಗೊಂಡ್ಬರೋಣ. ನೋಡಿ, ಈ ಥರ ನಾವು ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಇದನ್ನು ಜೋರಾಗಿ ಉರಿ ಇಟ್ಟರೆ ಸಿಪ್ಪೆ ಎಲ್ಲ ಬೇಗ ಸೀದೋಗಿ ಹುರಿದೈತೆ ಅನಿಸುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ಉಪವಾಸ ಇದ್ದಾಗೆಲ್ಲ ನಾವು ಖಾರ ಉಪ್ಪು ಏನೂ ತಿನ್ನಲ್ಲ. ಅದಕ್ಕೆ ಶಿವರಾತ್ರಿಗೆ ಈ ಥರ ಬೆಲ್ಲ ಕಡಲೆ ಬೀಜ ತಿನ್ಬೋದು. ಲಡ್ಡು ಮಾಡಿ ಇಟ್ಕೊಂಡ್ರೆ ಆವಾಗ ನಮಗೆ ಹೆಲ್ಪ್ ಆಗುತ್ತೆ. ಪಾಕ ಇಲ್ಲದ ಮಾಡಿಟ್ಟು 15 ದಿವಸದ ಗಟ್ಟಲೆ ತಿಂದರೂ ಏನೂ ಕೆಡಲ್ಲ, ಏನೂ ಆಗಲ್ಲ. ಅದಕ್ಕೆ ನಾನು ಒಂದು ಚಿಕ್ಕದಾಗಿ ಕಡಲೆ ಬೀಜದ್ದು ಉಂಡೆ ಮಾಡಿ ತೋರಿಸ್ತೀನಿ ಇದೆ ಅಂತ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಿದು. ಹುರ್ಕೊಂಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೊಂಬಂದು ಲಡ್ಡು ಮಾಡೋದು. ನೋಡಿ, ಈ ಥರ ಹುರಿದಿದ್ದಾಗಿದೆ. ಇವಾಗ ಸ್ವಲ್ಪ ಇದನ್ನ ಆರಕ್ಕೆ ಬಿಟ್ಬಿಟ್ಟು ನೋಡಿ, ಈ ಥರ ಕೆಂಪಿಗೆ ಸ್ವಲ್ಪ ಹುರ್ಕೋಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಬಿಸಿ ಹುರಿಯೋಕ್ಕೆ ಹೋಗಬೇಡಿ, ಒಂದೊಂದು ಸಿಪ್ಪೆ ಇದ್ದರೂ ನಡೆಯುತ್ತೆ, ಏನಾಗಲ್ಲ. ಇದನ್ನಿವಾಗ ನಾನು ಜಾರ್ಗೆ ಹಾಕ್ಕೊಂಬರ್ತೀನಿ. 1/4 kg ಬೆಲ್ಲ ತೋರಿಸಿದ್ನಲ್ವ ನಿಮಗೆ, ಈ ಥರ ತುರಿಮಣಿ ಇರುತ್ತಲ್ವ, ಕಾಯಿ ತುರಿದೆಲ್ಲ, ಇದರಲ್ಲಿ ನಾನು ತುರ್ಕೊಂಡಿದ್ದೀನಿ. ಯಾಕಂದ್ರೆ ಗಂಟು ಗಂಟು ಇರಲ್ಲ ಇದು. ಇದು ತುಂಬ ಚೆನ್ನಾಗಿರುತ್ತೆ. ಪಾಕ ಗೀಕ ತೆಗಿಯಲ್ಲ, ಅದಕ್ಕೆ ಹಾಗೆ ಕಲಿಸ್ಬಿಟ್ಟು ಇದನ್ನು ಉಂಡೆ ಕಟ್ಟದಿರುತ್ತೆ. ಈ ಥರ ತುರ್ಕೊಂಡು ಇಟ್ಕೋಬೇಕು. ಇವಾಗ ನಾನು ಕಡಲೆ ಬೀಜ ಪುಡಿ ಮಾಡ್ಕೊಂಬರ್ತೀನಿ. ಒಂದು ಜಾರ್ ತೊಗೋಬೇಕು. ಜಾರ್ಗೆ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ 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 ಪೌಡ್ರ್ ಮಾಡ್ಕೊಂಬರೋಣ. ನೋಡಿ, ಒಂದು ದೊಡ್ಡದಾಗೆ ತಟ್ಟೆನೋ ಬುಟ್ಟಿನೋ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಇದು ರುಬ್ಬಿರೋದು ಪೌಡ್ರು ಈ ಥರ ನಾನು ರುಬ್ಕೊಂಬಂದಿದ್ದೀನಿ. ನೋಡಿ, ಸ್ವಲ್ಪ ತರ್ತರಿಯಾಗಿ, ಅಂದರೆ ಜಾಸ್ತಿ ಅಲ್ಲ, ಎಲ್ಲೋ ಒಂದೊಂದು ಕಂಡ್ರು ಏನೂ ಆಗಲ್ಲ. ಈ ಥರ ರುಬ್ಕೊಂಬರ್ಬೇಕು. ಇನ್ನೊಂದು ಸ್ವಲ್ಪ ಇದೆ, ನಾನು ರುಬ್ಕೊಂಬರ್ತೀನಿ. ನೋಡಿ, ನಾನು ರುಬ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೆ ನಾವು ಬೆಲ್ಲ ತುರಿದು ಇಟ್ಕೊಂಡಿದ್ದೀವಲ್ವ, ಇದು ತುಂಬ ಸುಲಭ. ಇದು ಪಾಕ ಗೀಕ ತೆಗಿಯೋದು ಏನೂ ಇರಲ್ಲ. ತುಪ್ಪನೂ ಬೇಡ, ಎಣ್ಣೆನೂ ಬೇಡ. ಬೇಕಂದರೆ ನೀವು ತುಪ್ಪ ಯೂಸ್ ಮಾಡ್ಬೋದು. ನಾನು ತುಪ್ಪ ಹಾಕದೇ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡಬೇಕು. 1/4 kg ಕಡಲೆ ಬೀಜಕ್ಕೆ 1/4 kg ಬೆಲ್ಲ ಹಾಕಬೇಕು, ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಈ ಥರ ಕೈಯಿಂದನೇ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು.
ಇದು ತುಂಬ ಈಜಿ, ಯಾರು ಕಟ್ಟ ಲಡ್ಡು ಮಾಡೋಕ್ಕೆ ಬರಲಾರ್ದವರೆಲ್ಲ ಆರಾಮಾಗಿ ಮಾಡ್ಕೋಬೋದು. ಇದು ಕಷ್ಟ ಅನ್ನೋದೇ ಇಲ್ಲ. ಇದು ಒಂದು 10 ನಿಮಿಷದಾಗೆ ಕಡಲೆ ಬೀಜ ಹುರಿದಿದ್ದೆ, ಬೆಲ್ಲ ತುರ್ಕೊಂಡಿದ್ದೆ, ಶೇಂಗಾದ ಉಂಡೆ ನಾವು ರೆಡಿ ಮಾಡಿ ಇಟ್ಕೋಬೋದು. ಇದು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 15 ದಿವಸವರೆಗೂ ನಾವು ಇಟ್ಕೊಂಡು ತಿನ್ಬೋದು. ಎಲ್ಲಿಗಾರ ಟ್ರಿಪ್ ಹೋಗ್ತಾಯಿದ್ರೆ ಮಕ್ಕಳಿಗೆ ಬಂದಿದ ತಕ್ಷಣ ಒಂದೊಂದು ಕೊಟ್ಟರೆ ತಿನ್ಕೊಂತ ತಿರ್ಗಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ಹಿಂಗೆ ಕೈಯಿಂದ ಹಿಂಗೆ ಮಾಡಬೇಕು. ಒಂದು ಚಿಕ್ಕ ಲೋಟಲ್ಲೇ ನೀರು ತೊಗೋಬೇಕು. ಇಷ್ಟು ನೀರಲ್ಲ, ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಮಾಡಬೇಕು. ಯಾಕಂದರೆ ಕಟ್ಟಕ್ಕೆ ಸುಲಭವಾಗಿ ಬರುತ್ತೆ. ನೀವು ತುಪ್ಪ ಏನಾರು ತಿನ್ನೋರಿದ್ದರೆ ತುಪ್ಪನೂ ಹಾಕೋಬೋದು. ನಾನು ತುಪ್ಪ ಹಾಕ್ತಾಯಿಲ್ಲ ಇಲ್ಲಿ. ಹೀಗೆ ಮಾಡಿ ನಾನು ಕಟ್ತಾಯಿದ್ದೀನಿ. ನೋಡಿ, ಸ್ವಲ್ಪ ನೀರು ಚಿಮ್ಕೊಡಿದ್ರೆ ಉಂಡೆ ಚೆನ್ನಾಗಿ ಕಟ್ಬೋದು. ಒಂದೆರಡು ನಿಮಿಷ ಇದನ್ನು ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹೊಡೆದು ಹೊಡೆದು ನಾವು ಬೆಲ್ಲ ಅದ್ರ ಜೊತೆಗೆ ಮಿಕ್ಸ್ ಆಗೋಕ್ಕೆ ಮಾಡಬೇಕು. ಈ ಥರ ಜಾಸ್ತಿ ನೀರು ಹಾಕಬಾರ್ದು. ನೋಡ್ಕೊಂಡು ನೋಡ್ಕೊಂಡು ನಮಗೆ ಲಡ್ಡು ಕಟ್ಟಕ್ಕೆ ಬರಬೇಕು, ಆ ಥರ ನಾವು ಮಾಡ್ಕೊಂಡು ಹಾಕೋಬೇಕು. ಇದಕ್ಕೆ ನೀವು ಬೇಕಾದ್ರೆ ಕಪ್ ಎಳ್ಳಾದರೂ ಹಾಕೋಬೋದು. ನಾನಿವಾಗ ಏನು ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡ್ರೈ ಫುಡ್ ಹಾಕ್ತಾಯಿದ್ದೀನಿ, ನೀವು ಬೇಕಾದ್ರೆ ಅದನ್ನು ಹಾಕೋಬೋದು. ಬೇಡ ಆದರೆ ಹಾಗೆ ಸ್ಕಿಪ್ ಮಾಡಿ ಹೀಗೆ ಕಟ್ಟಿ ಕೊಡ್ಬೋದು. ನೋಡಿ, ಇವಾಗ ನಾನು ಆವಾಗಲೇ ಡ್ರೈ ಫ್ರೂಟ್ಸ್ ಎಲ್ಲ ಯೂಸ್ ಚಿಕ್ಕ ಚಿಕ್ಕದಾಗಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಹಾಕಿ ಕಟ್ಟಿ ತೋರಿಸ್ತೀನಿ. ಇವಾಗ ಲಡ್ಡು ಎಷ್ಟು ಚೆನ್ನಾಗಿ ಬರುತ್ತಂತೆ ನೀವೇ ನೋಡ್ಕೊಳ್ಳಿ. ಪಾಕನೂ ಬೇಡ, ಏನು ಬೇಡ, ಅಷ್ಟೇ ಸುಲಭವಾಗಿ ಅಷ್ಟೇ ನೀಟಾಗಿ ಕಟ್ಕೋಬೋದು. ಇದು ನೀವು ಒಂದು ವಾರ 15 ದಿವಸ ಇಟ್ಟರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟೇ, ಇದ್ರ ಕೆಲಸ ಏನು ಜಾಸ್ತಿ ಇಲ್ಲ, ಸುಲಭ, ತುಂಬ ಸುಲಭ. ಇದನ್ನೇನು ಜಾಸ್ತಿ ಹೊತ್ತು ಕಲಸೋದೇನಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ನಿಮಿಷ ಈ ಥರ ಬೆಲ್ಲ, ಕಡಲೆ ಬೀಜದ ಪೌಡ್ರು, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆದರೆ ಸಾಕು. ಇವಾಗ ನಾನು ಇದನ್ನು ಕಟ್ಟಿ ತೋರಿಸ್ತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಟ್ಬೋದು, ಎಷ್ಟು ನೀಟಾಗಿ ಬರುತ್ತೆ ನೋಡಿ. ನೀವೇ ಪಾಕ ಇಲ್ದೇ ಲಡ್ಡು ಮಾಡ್ಕೋಬೋದು ಸುಲಭವಾಗಿ. ಯಾರಾದರೂ ಬರೋದಿಲ್ಲ ಅನ್ನೋರೆಲ್ಲರೂ ಮಾಡ್ಕೋಬೋದು. ತುಂಬ ಈಜಿ ಇದು. ಕಡಲೆ ಬೀಜ ಹುರಿಬೇಕು, ಪೌಡ್ರ್ ಮಾಡ್ಕೋಬೇಕು, ಬೆಲ್ಲ ತುರ್ಕೋಬೇಕು, ಲಡ್ಡು ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿ ಬರುತ್ತೆ ಲಡ್ಡು ಮಾತ್ರ. ಪಾಕ ತೆಗಿಯೋ ಕಷ್ಟನೇ ಇರಲ್ಲ, ಈಜಿ, ತುಂಬ ಸುಲಭ ನೋಡಿ.
ನೋಡಿ, ಇವಾಗ ಮಾಡಿದ್ದು ರೆಡಿಯಾಗಿದೆ. ಲಡ್ಡು ಇಡ್ತಾ ಇದ್ದೀನಿ. ನೋಡಿ, ನಾನು ಕಡಲೆ ಬೀಜದ್ದು ಲಡ್ಡು ರೆಡಿಯಾಗಿದೆ. ಇದು ತುಂಬ ಸುಲಭ ಇದೆ, ನಿಮಗೂ ಮಾಡೋಕ್ಕೂ ಈಜಿ. 1/4 kg ಕಡಲೆಯಿಂದ ಇಷ್ಟೊಂದು ಒಂದು 7, 8, 10 ಉಂಡೆ ಆಗಿದೆ. ನೀವು ಬೇಕಾದ್ರೆ ಜಾಸ್ತಿ ತೊಗೊಂಬಿಟ್ಟು ಜಾಸ್ತಿ ಮಾಡ್ಕೋಬೋದು. ನಾನಿವಾಗ ಸ್ವಲ್ಪ ತೊಗೊಂಡು 1/4 kg ಅಷ್ಟೇ ನಾನು ತೋರಿಸಿರೋದು. ಶಿವರಾತ್ರಿ ಬಂತಲ್ವೋ, ಉಪವಾಸ ಇದ್ದಾಗೆಲ್ಲ ತಿನ್ಬೋದು ಇದನ್ನು. ಬೆಲ್ಲ ಆಮೇಲೆ ಕಡಲೆ ಬೀಜ ತಿನ್ಬೋದು. ಅದಕ್ಕಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಕಡಲೆ ಬೀಜ ಲಡ್ಡು ಮಾಡಿದ್ದು ರೆಡಿಯಾಗಿದೆ. ಈ ಲಡ್ಡು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.